ದೆಹಲಿಯ ಕೆಂಪುಕೋಟೆ ಬಳಿ ಕಾರು ಸ್ಫೋಟ ಪ್ರಕರಣ ಜೈಷ್ ಎ ಮೊಹಮ್ಮದ್ ಉಗ್ರ ಸಂಘಟನೆಯ ಕೈವಾಡದ ಶಂಕೆ ವ್ಯಕ್ತಪಡಿಸಲಾಗ್ತಾ ಇದೆ. ಜೈಷ್ ಎ ಸಂಘಟನೆಯ ಲಿಂಕ್ ಅನ್ನು ಹೊಂದಿದ್ದ ಡಾಕ್ಟರ್ ಉಮರ್ ಮೊಹಮ್ಮದ್ಗೆ ಸೇರಿರುವಂತಹ i20 car ಕೆಂಪುಕೋಟೆ ಬಿಟ್ಟು ಬೇರೆ ಸ್ಥಳದಲ್ಲಿ ಸ್ಫೋಟಕ್ಕೆ ಪ್ಲಾನ್. ಜನ ನಿಬಿಡ ಪ್ರದೇಶದಲ್ಲಿ ಸ್ಫೋಟಕ್ಕೆ ಹಾಕಿದ್ರು ಸಂಚು ಅನ್ನೋದು ಅನುಮಾನ. ಮಿಸ್ ಆಗಿ ಕೆಂಪುಕೋಟೆ ಬಳಿ ಕಾರಿನಲ್ಲಿ ಸ್ಫೋಟವಾಗಿರಬಹುದಾದ ಸಾಧ್ಯತೆ ಇದೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ಜನನಿಬಿಡ ಪ್ರದೇಶದಲ್ಲಿ ಸ್ಫೋಟಕ್ಕೆ ಅಂತ ಪ್ಲಾನ್ ಮಾಡ್ಕೊಂಡಿದ್ರಂತೆ. ಮಿಸ್ ಆಗಿ ಕೆಂಪುಕೋಟೆ ಬಳಿ ಕಾರಿನಲ್ಲಿ ಸ್ಫೋಟ ಸಂಭವಿಸಿದೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ತನಿಖಾ ಸಂದರ್ಭದಲ್ಲಿ ಮಾಹಿತಿಗಳು ಸಿಗ್ತಾ ಇರೋದು. ಈ ಕೇಸ್ನಲ್ಲಿ ಇದೀಗ ಒಂದು ಸಂಘಟನೆಯ ಹೆಸರು ಜೈಷ್ ಎ ಮೊಹಮ್ಮದ್. ಜೈಷ್ ಎ ಮೊಹಮ್ಮದ್ ಉಗ್ರ ಸಂಘಟನೆಯ ಕೈವಾಡದ ಶಂಕೆಯನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಜೈಷ್ ಎ ಸಂಘಟನೆಯ ಜೊತೆಗೆ ಈ ಮೊಹಮ್ಮದ್ಗೆ ಲಿಂಕ್ ಇತ್ತು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಒಂದೊಂದೇ ಮಾಹಿತಿಗಳು ಇದೀಗ ಸಿಗ್ತಾ ಇರುವಂಥದ್ದು, ಲಭ್ಯವಾಗ್ತಾ ಇರುವಂಥದ್ದು. ತನಿಖಾ ಸಂದರ್ಭದಲ್ಲಿ ಮಾಹಿತಿಗಳು ಸಿಗ್ತಾ ಇದೆ. ಏನು ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದ್ವೋ ತನಿಖಾ ಸಂಸ್ಥೆಗಳು, ಅದು ಬಲವಾಗ್ತಾ ಹೋಗ್ತಾ ಇದೆ. ಉಗ್ರ ಸಂಘಟನೆಯ ಕೈವಾಡ ಇರಬಹುದು ಅನ್ನುವಂಥ ಅನುಮಾನ ಇತ್ತು, ಅದೀಗ ದೃಢವಾಗ್ತಾ ಹೋಗ್ತಾ ಇದೆ. ಸಮಯ ಕಳೆದಂತೆ, ಮಾಹಿತಿ ಸಿಕ್ಕಿದಂತೆ, ತನಿಖೆ ನಡೀತಾ ಇದ್ದಂತೆ ಜೈಷ್ ಎ ಮೊಹಮ್ಮದ್ ಉಗ್ರ ಸಂಘಟನೆ ಇದರ ಕೈವಾಡ ಈ ಒಂದು ಬ್ಲಾಸ್ಟ್ನಲ್ಲಿ ಇದೆ ಅಂತ. ಮೊದಲಿಗೆ ಇದನ್ನ ಆಕಸ್ಮಿಕ ಬ್ಲಾಸ್ಟ್ ಅಂತ ಅನ್ಕೊಳ್ಳಲಾಗಿತ್ತು. ಹೋಗ್ತಾ ಹೋಗ್ತಾ ಇದು ಆತ್ಮಾಹುತಿ ಅನ್ನೋದಕ್ಕೆ ಸುಳಿವುಗಳು ಸಿಗ್ತಾ ಹೋಯ್ತು. ಇದೀಗ ಒಂದು ಸಂಘಟನೆಯೇ ಮಾಡಿಸಿರೋದು ಅನ್ನುವಂಥ ಅನುಮಾನ ಕೂಡ ವ್ಯಕ್ತವಾಗ್ತಾ ಇದೆ. ಯಾವುದೋ ಬೇರೆ ಪ್ರದೇಶದಲ್ಲಿ, ಹೆಚ್ಚಿನ ಜನರು ಓಡಾಡುವಂಥ ಪ್ರದೇಶದಲ್ಲಿ ಸ್ಫೋಟಿಸಿ ಹೆಚ್ಚಿನ ಸಾವು ನೋವು ಸಂಭವಿಸಬೇಕು ಅನ್ನೋದು ಇವರ ಪ್ಲಾನ್ ಆಗಿತ್ತು ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಆದರೆ ಅದ್ಯಾಕೋ ಗೊತ್ತಿಲ್ಲ, ಇಲ್ಲಿಯೇ ಬ್ಲಾಸ್ಟ್ ಆಗಿದೆ. ಸೊ ಹಾಗಾಗಿ ಸದ್ಯ ಆ ಆ್ಯಂಗಲ್ನಲ್ಲೂ ಕೂಡ ತನಿಖೆಯನ್ನು ಮಾಡ್ತಾ ಇದ್ದಾರೆ. ಕೆಂಪುಕೋಟೆ ಬಳಿಗೆ ಬ್ಲಾಸ್ಟ್ ಆಗಿರೋದು, ಆದರೆ ಇವರ ಉದ್ದೇಶ ಬೇರೆ ಇತ್ತು. ಕೆಂಪುಕೋಟೆ ಬಿಟ್ಟು ಜನರು ಹೆಚ್ಚಾಗಿ ಓಡಾಡುವಂಥ, ಹೆಚ್ಚಿನ ಜನರು ಇರುವಂಥ ಪ್ರದೇಶವನ್ನು ಆಯ್ಕೆ ಮಾಡಿಕೊಂಡಿದ್ರು ಅನ್ನುವಂಥದ್ದನ್ನು ಹೇಳಲಾಗ್ತಾ ಇದೆ. ಯಾಕಂದರೆ ಹೆಚ್ಚಿನ ಸಾವು ನೋವು ಸಂಭವಿಸಬೇಕು ಅನ್ನೋದು ಇವರ ಟಾರ್ಗೆಟ್ ಆಗಿತ್ತು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಸದ್ಯ ತನಿಖಾ ಸಂದರ್ಭದಲ್ಲಿ ಇದೀಗ ಒಂದೊಂದೇ ಅನುಮಾನಗಳು ದೃಢವಾಗ್ತಾ ಹೋಗ್ತಾ ಇರೋದು.